ಮರ್ತಿರ್ಬೋದಾ? ಇಲ್ಲ, ಮರೆಯಲು ಸಾಧ್ಯವೇ ಇಲ್ಲ. ಬರ್ತಾರೆ, ಕಾಯ್ಬೇಕು ಅಷ್ಟೇ.
Hello sweetie.
ಬಂದ್ಯಾ ಮಾವ? ನೀನಾ?
ಹಾ ನಾನೇ. ಯಾಕೆ ಗಾಬರಿ ಅದೆಯಾ? ಯಾಕಿಷ್ಟು ಹೆದರು ಚಕೋರಿ? ಇದೀಗ ಮಾಮ ಅಂತ ಕರೆದಿಯಲ್ಲ, ಎಲ್ಲಿ ಇನ್ನೊಂದು ಸಾರಿ ಕರೆ ನೋಡೋಣ ಮಾವ ಎಂದು.
ಏ ಮಿಸ್ಟರ್, ಕನಸು ಕಾಣ್ಬೇಡ. ನಾನು ಕರೆದಿದ್ದು ಕೆಸರಿನಲ್ಲಿ ಬಿದ್ದಿರುವ ನಿನ್ನನ್ನಲ್ಲ, ನನ್ನ ಸಂಗಮೇಶ್ ಮಾಮನನ್ನ. ಅವನೇ ಬಂದಿರ್ಬೋದು ಅಂತ ತಿರುಗಿ ನೋಡುವಷ್ಟರಲ್ಲಿ ನಿರ್ಲಜ್ಜ ಮನಸ್ಸಿನ ಮೂಢ ನಿನ್ನನ್ನು ಕಂಡು ಗಾಬರಿ ಆಯ್ತು ಅಷ್ಟೇ. ನಿನ್ನಲ್ಲಿ ಸ್ವಲ್ಪ ಆದ್ರೂ ನೀತಿ ಅನ್ನೋದಿದೆಯೇನು? ತಿರುಗಿ ನಿಂತಿರುವ ನನ್ನ ಭುಜ ಮುಟ್ಟುವೆಲ್ಲ, ಎಷ್ಟೋ ಧೈರ್ಯ ನಿನಗೆ.
ಧೈರ್ಯ? ಎಲೆ ಹುಚ್ಚ ಹೆಣ್ಣೆ, ಜುಜುಬಿ ನಿನ್ನಂತ ಹೆಣ್ಣು ಮುಟ್ಟಲು ಧೈರ್ಯ ಬೇಕಾ ನನಗೆ? ಧೈರ್ಯ? ಹಠ ತೊಟ್ಟ ಘಟ ಸರ್ಪ ನಿನ್ನ ಬಾಳಿನಲ್ಲಿ ಅಡಿಯಿಟ್ಟು ಮಡಿ ಮಾಡಿ ಬಿಸಾಡಿ ಬಿಡುವ ಈ ಪ್ರತಾಪನಿಗೆ ಧೈರ್ಯ ಇದೆ ಅಂತ ಕೇಳ್ತೀಯ? ನಾನು ಮನಸ್ಸು ಮಾಡಿದ್ರೆ ಅರಕ್ಷಣದಲ್ಲಿ ನಿನ್ನನ್ನು ಇಲ್ಲೇ ಮಲಿನ ಮಾಡಿಬಿಡ್ತೀನಿ. ಆಗ ನನ್ನ ಧೈರ್ಯ ನೋಡುವಂತೆ.
ದುರಾಚಾರಿ, ದೂರ ಸರಿದಂತ ಮಾತನಾಡು. ನಾನು ಯಾರು ಗೊತ್ತೇನು? ಬೇಡಿದ್ರೆ ಬೇಡಿದ ಹುಲಿ ಹಾಲನ್ನು ತಂದು ಬರುವ ಧೀರ ಮಾವಂದ್ರ ಏಕೈಕ ಸೊಸೆ, ಅದ್ರಲ್ಲೂ ಮುದ್ದಿನ ಸೊಸೆ. ನನ್ನ ಮೇಲೆ ನೀನು ಮನಸ್ಸು ಮಾಡಿರ್ಬೇಲ್ಲ, ನಿನ್ನನ್ನ ಮಣ್ಣಲ್ಲಿ ಮುಚ್ಚಿ ಮೆರೆಯುವಂತ ನನ್ನ ಮಾವಂದ್ರ ಮುಂದೆ ತೋರಿಸು ನಿನ್ನ ಶೂರತನವನ್ನ.
ಎಲೆ ಬಡಿವಾರದ ಹೆಣ್ಣೆ, ನಿನ್ನ ಮಾವನೊಬ್ಬನೇ ಗಂಡಸು, ನಾವೇನು ಬಳೆ ತೊಟ್ಟು ತಿರುಗುರು ಅಂತ ತಿಳಿದ್ಯಾ? ಈ ಪ್ರತಾಪನ ಮುಂದೆ ಗೊಡ್ಡ ಬೆದರ್ಕೊಂಡು ಪಾರಾಗಲು ನೋಡಬೇಡ. ಚಂದುಳ್ಳು ಚಲಿವೆಲ್ಲದೆ ಚಲ್ಲಾಟ ಹೊಡೆದ್ರೆ ಈ ಪ್ರತಾಪನಿಗೆ ಪಂಚ ಪ್ರಾಣ. ನಿನ್ನ ಮಾವನಲ್ಲ, ನಿನ್ನ ಸೃಷ್ಟಿಸಿದ ಶಿವನೇ ಬಂದು ತಡೆದ್ರು ತಾಳುವಷ್ಟು ತಾಳ್ಮೆ ನನಗಿಲ್ಲ.
ಭಂಡ ಹುಟ್ಟಿಸಿದ ಶಿವನನ್ನೇ ಅಲ್ಲಗಳೆಯುವ ನೀನು ಮನುಷ್ಯನ ಇಲ್ಲ ಪಿಶಾಚಿನ ಅಥವಾ ಮಾನಿಗೆಟ್ಟವನ? ಏಯ್, ನಿನ್ನಂತ ದುಷ್ಟ ಕಾಮಾಂದ್ರಿರೋದ್ರಿಂದಲೇ ಅದೆಷ್ಟೋ ಮುಗ್ಧ ಬಾಲ್ಯಲ್ಲಿ ಬರಿಯಾಗಿದ್ದಾರೋ ಏನು. ನಿಮ್ಮಂತವ್ರಿಗೆ ಕಾಮದಾಹ ತೀರಿಸೋದಕ್ಕೆ ನಾನು ಸೂಳೆ ಅಲ್ವೋ? ಮಾನವಂತರ ಮಂತನದ ಮಗಳು ನಾನು.
ಮಾನವಂತರ ಮಗಳು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ಮಾನವತರು? ಪೂಜೆ ತಟ್ಟೆ ಹಿಡಿದು ಕೈಯಲ್ಲಿ ದೇವರಿಗೆ ಹೋಗ್ತೇನೆ ಅಂತ ಹೇಳಿ ಮಿಂಡನ ಜೊತೆ ಸರಸವಾಡಿ ಬಂದ ಗರತಿರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇ ಸೇರುತ್ತಲೇ ಅಂತ ಹೇಳಿ ಬಸ್ ಬಸ್ ತೆಗೆಸಿ ಕಂಡ ಕಂಡವ್ರಿಗೆ ಕಾಲೆತ್ತಿ ಬಂದ ಗರತಿರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕೆಲಸಕ್ಕೆ ಹೋಗುತ್ತೇನೆ ಅಂತ ಹೇಳಿ ನಾಲ್ಕು ಗೋಡೆಗಳ ಮಧ್ಯೆ ಸಾಹುಕಾರರ ಜೊತೆ ಕಾಲೆತ್ತಿ ಬಂದ ಗರತಿರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನೇ ದೇವರೆಂದು ಪೂಜಿಸಿ ಮತ್ತೊಬ್ಬನ ಜೊತೆ ರತಿ ಕ್ರೀಡೆ ಆಡಿ ಬಂದ ಭಂಡರಂಡ ಎಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಎಲೆ ಗಿರಿಜಾ, ನಿನ್ನ ಗೊಡ್ಡ ಪುರಾಣ ತತ್ವ ನನಗೆ ಬೇಕಾಗಿಲ್ಲ. ಬಾ ಬೇಗ ನನ್ನ ತೋಟಕ್ಕೆ ಬಂದಿಯಾಗಿ ನಿನ್ನ ಪ್ರೇಮದ ಬದುಪಾಕನು.
ಎಲೆ ಪ್ರತಾಪ್, ಎಲೆ ಕಾಮದ ಕುಣ್ಣಿ, ಒಂಟಿಯಾಗಿ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಕಾಮ.